ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಹತ್ತಿ ಬೆಲೆಗಳನ್ನು. ದಿನಾಂಕ ಬಂದು 22 ಡಿಸೆಂಬರ್ 2023. ಸ್ನೇಹಿತರೆ, ನಮ್ಮ ಚಾನಲ್ವನ್ನು ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ನಾವು ನೋಡ್ತಿದ್ದೀವಿ, ಗದಗ ಕೃಷಿ ಮಾರ್ಕೆಟಲ್ಲಿ ಜಯದರ್ ವೆರೈಟಿ ಹತ್ತಿ ಕನಿಷ್ಠ ಬೆಲೆ 11,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ವೆರೈಟಿ ಕನಿಷ್ಠ ಬೆಲೆ ಬಂದು 6,400 ರೂಪಾಯಿ, ಗರಿಷ್ಠ ಬೆಲೆ ಬಂದು 7,200, ಮಧ್ಯಸ್ಥ ಬೆಲೆ ಬಂದು 6,900 ರೂಪಾಯಿ ಹೋಗಿದೆ. ವಿಜಯಪುರ ಕೃಷಿ ಮಾರ್ಕೆಟಲ್ಲಿ ಬನ್ನಿ ವೆರೈಟಿ ಹತ್ತಿ ಕನಿಷ್ಠ ಬೆಲೆ 504, ಗರಿಷ್ಠ ಬೆಲೆ 8,161, ಮಧ್ಯಸ್ಥ ಬೆಲೆ 6,411. ಹಾವೇರಿ ಕೃಷಿ ಮಾರ್ಕೆಟಲ್ಲಿ ಹತ್ತಿ ಕನಿಷ್ಠ ಬೆಲೆ 6,899, ಗರಿಷ್ಠ ಬೆಲೆ 7,219, ಮಧ್ಯಸ್ಥ ಬೆಲೆ ನೋಡಿದರೆ 7,050. ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ ಹತ್ತಿ 6,750 ಇದೆ, ಗರಿಷ್ಠ ಬೆಲೆ ಬಂದು 7,030, ಮಧ್ಯಸ್ಥ ಬೆಲೆ ಬಂದು 6,750. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಹತ್ತಿ ಬೆಲೆಗಳು. ದಿನಾಂಕ ಬಂದು 22 ಡಿಸೆಂಬರ್ 2023. ಇಂತಹ ಲೇಟೆಸ್ಟ್ ಅಪ್ಡೇಟ್ ವೀಡಿಯೋಸ್ಗಾಗಿ ನಮ್ಮ ಚಾನಲನ್ನು ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಅದೇ ವಿಧವಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರೆಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.